ಸ್ನೇಹಿತರೆ, ಫೈನಲಿ ನಾವೀಗ ಕಲ್ಲತ್ತಿಗಿರಿ ಫಾಲ್ಸಿಗೆ ಬಂದಿದ್ದೀವಿ.
Kallathigiri falls.
Kallathigiri falls ಈಗ ಹೆಬ್ಬೆ ಫಾಲ್ಸು ಮುಗೀತು, ಫಾಲ್ಸಿಗೆ ಬಂದ್ವಿ.
ಹಾಂ, ಹೆಬ್ಬೆ ಫಾಲ್ಸ್ ಮುಗೀತು, Kallathigiri falls. ಇಲ್ಲಿ ದೇವರು ಇದೆ, ವೀರಭದ್ರ ಸ್ವಾಮಿ.
ಹ್ಞೂ
ಸೊ ಮೇನ್ ಅಟ್ರಾಕ್ಷನ್ನು ದೇವಸ್ಥಾನ, ಬಂಡೆಗಳ ಮಧ್ಯೆ ಇದೆ, ನೋಡೋಕ್ಕೆ ಚೆನ್ನಾಗಿದೆ.
ಪ್ಲಸ್
ತುಂಬ ಸಲ ವಿಡಿಯೋನಲ್ಲಿ ಫೋಟೋದಲ್ಲಿ ನೋಡಿದ್ವಿ.
ನಾವು ನೋಡಿದ್ದು ಈಗ ನೇರವಾಗಿ ನೋಡ್ತಾ ಇದ್ದೀವಿ ಇವತ್ತು.
ಇವಾಗ ಫೈನಲಿ ನೇರವಾಗಿ ಬಂದಿದ್ವಿ.
ಹಾಂ, ಸೊ ಬನ್ನಿ ನೀವು ಕೂಡ ನಮ್ಮ ಜೊತೆಲಿ.
ಅದು ನಮ್ಮ ಜೊತೆ ಕಲ್ಲತ್ತಿ ಫಾಲ್ಸ್ ನೋಡಿ.
ಯಾವಾಗಲೂ ಇಲ್ಲಿ ಫಾಲ್ಸ್ ಏನು ಹರಿತಾ ಇದೆಯಲ್ಲ, ಈ ಫಾಲ್ಸು ಇದು ಮೇಲ್ಗಡೆನೂ ಕೂಡ ಹರಿತೈತೆ. ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಮಳೆ ಬಂದಾಗ ಅದು ಇದ್ರ ಮೇಲಿಂದಲೂ ಕೂಡ ಹರಿತೈತೆ. ಕೆಲವೊಂದು ವಿಡಿಯೋಗಳಲ್ಲಿ ನೋಡಿದ್ದೆ. ಸೊ ಇವಾಗ ನಾವು ಬಂದಾಗ ಸ್ವಲ್ಪ ಮಳೆಗಾಲ ಇಲ್ವಲ್ಲ, ಹಾಗಾಗಿ ಸ್ವಲ್ಪ ಚಿಕ್ಕದಾಗಿ ಹರಿತೈತೆ. ಮತ್ತು ಈ ಥರ ನೀರು ಇರ್ತೈತೆ ಎನಿ ಟೈಮ್. ನೀವು ಕಾಲು ತೊಳ್ಕೊಂಡು ಹೋಗಂಗೆ ಎಲ್ಲ ಡೈರೆಕ್ಟಾಗಿ ನದಿ ನೀರಲ್ಲೇ ಹೋಗ್ಬೋದು. ಸೊ ಬನ್ನಿ ಈಗ ದೇವಸ್ಥಾನ ನೋಡೋಣ.
ನೋಡ್ಬೋದು ಇಲ್ಲೆಲ್ಲ ಹೆಂಗಿದೆ ಅಂತ. ನೀರೋ ನೀರು, ನೀರೋ ನೀರು, ನೀರು ಬರ್ತಾ ಇದೆ. ಸೊ ಸ್ವಲ್ಪ ಲೇಟಾಗಿ ಬಂದಿರೋದಕ್ಕೆ ಆಲ್ರೆಡಿ ದೇವಸ್ಥಾನ ಮುಚ್ಚಿಬಿಟ್ಟಿದ್ದಾರೆ, ಯಾರೂ ಇಲ್ಲ. ಸೊ ನಾವೇ ಕೈ ಮುಗಿದ್ಬಿಟ್ಟು ಹೋಗ್ಬೇಕೀಗ. ಸ್ನೇಹಿತರೆ, ಹಿಂದ್ಗಡೆ ನೋಡ್ಬೋದು, ಮೇಲ್ಗಡೆ ಕೂಡ ಒಂದೇನೋ ದೇವಸ್ಥಾನ ಇದೆ. ಮೇಲೆಲ್ಲ ಹೋಗ್ಬೋದೇನೋ ಗೊತ್ತಿಲ್ಲ, ಕತ್ಲೆ ಆಗಿದೆ ಈಗ ಆಲ್ರೆಡಿ. ಸಂಜೆ 6, 6:30 ಆಗ್ತಾ ಬರ್ತಾ ಇದೆ, ಕತ್ಲೆ ಆಗ್ತಾ ಇದೆ. ನಾವಿನ್ನು ಈಗ ಮತ್ತೆ ಇನ್ನೊಂದು ನಮ್ಮ ಇಬ್ಬರನ್ನ ಬಿಟ್ಟು ಇನ್ನು ಯಾರೂ ಇಲ್ಲ ಇಲ್ಲಿ. ನೋಡೋದು ಕಾಣಿಸ್ತದೆ ನೋಡಿ, ಸುತ್ತಲೂ ತೋರಿಸ್ತೀನಿ, ಯಾರಂದ್ರೆ ಯಾರೂ ಇಲ್ಲ. ಅಂದರೆ ದೇವರು ಇದೆ, ದೇವಸ್ಥಾನ ಇದೆ, ಬಟ್ ನಾವು ಬಿಟ್ಟರೆ ಮನುಷ್ಯರುಗಳು ಯಾರೂ ಇಲ್ಲ. ಸೊ ಅದಕ್ಕೆ ಮೇಲೆಲ್ಲ ಹೋಗೋಕ್ಕಾಗಲ್ಲ ಈಗ. ಇನ್ನೊಂದ್ಸಲಿ ನೆಕ್ಸ್ಟ್ ಟೈಮ್ ಅಕಸ್ಮಾತ್ ಏನಾರ ಟೈಮ್ ಸಿಕ್ಕಿದ್ರೆ ನಾವು ಬರೋಕ್ಕೆ ಅಲ್ಲಿ ಮೇಲೆಲ್ಲ ಹೋಗಿ ನೋಡೋಣ, ಎಕ್ಸ್ಪ್ಲೋರ್ ಮಾಡೋಣ. ಸೊ ಸದ್ಯಕ್ಕೆ ಲೇಟ್ ಆಯಿತು, ಸೊ
ಸ್ವಲ್ಪ ಲೇಟ್ ಆಗೋಯ್ತು. ಅಲ್ಲಿ ಹೆಬ್ಬೆ ಫಾಲ್ಸಲ್ಲಿ ಸ್ವಲ್ಪ ವೀಕ್ ಡೇ ಇರೋದ್ರಿಂದ ಅಲ್ಲಿ ಸ್ವಲ್ಪ ಜನ ಇರಲಿಲ್ಲ, ಸ್ವಲ್ಪ ಇದಾಯಿತು,
ವೆಯ್ಟಿಂಗು, ಹಾಗಾಗಿ ಸ್ವಲ್ಪ ನಮಗೆ ವೆಯ್ಟ್ ಮಾಡಿಸಿದ್ರು.
ಪ್ಲ್ಯಾನ್ ಸ್ವಲ್ಪ ಅಪ್ಸೆಟ್ ಆಯಿತು.
ಪ್ಲ್ಯಾನ್ ಸ್ವಲ್ಪ ಇದಾಯಿತು.
ಎನಿವೇಸ್,
ಇಲ್ಲಾಂದರೆ ದೇವಸ್ಥಾನ ಹೋಗಿ ಓಪನ್ ಇದ್ದಾಗಲೇ ಬರ್ಬೋದಾಗಿತ್ತು ನಾವು, ಪ್ಲಸ್ ಮೇಲೆಲ್ಲ ಹೋಗ್ಬೋದಾಗಿತ್ತು ಅಲ್ಲೆಲ್ಲ. ಸೊ ನೆಕ್ಸ್ಟ್ ಇನ್ನೊಂದ್ಸಲಿ ಏನಾರು ಬಂದಾಗ ನಾವು ಡೆಫಿನೆಟ್ಲಿ ಪೂರ್ತಿ ಎಕ್ಸ್ಪ್ಲೋರ್ ಮಾಡೋ ಅಂತ ಪ್ರಯತ್ನ ಪಡ್ತೀವಿ.
ಆದರೆ ಇಲ್ಲಿ ಬ್ಯೂಟಿಫುಲ್ ಏನಪ್ಪ ಅಂತಂದರೆ, ಇದು ಬಂಡೆನ ಕೊರೆದು ಮಾಡಿರುವಂಥ ಒಂದು ದೇವಸ್ಥಾನ. ಬಂಡೆನೇ ಕೊರೆದಿದ್ದಾರೆ. ಕೊರೆದಿರೋದ್ರಲ್ಲಿ ಏನಪ್ಪ ಅಂತಂದರೆ ಒಂದು ವಿಶೇಷತೆ ಇಲ್ಲಿ ನೋಡ್ಬೋದು ನೀವು, ತೋರಿಸ್ತೀನಿ ನೋಡಿ. ಆನೆ ಕಾಣಿಸ್ತಾ? ಆನೆ, ಅಲ್ಲಿ ದೇವರು, ಇದೆಲ್ಲದನ್ನು ಒಂದೇ ಬಂಡೆಯಲ್ಲಿ ಕೊರೆದು ಈ ಜಾಗ ಮಾಡಿದ್ದಾರೆ. ವಿಶೇಷತೆ ಸಕ್ಕತ್ತಾಗಿದೆ. ಅದು ನನಗೆ ತುಂಬ ಇಷ್ಟ ಆಯಿತು, ಚೆನ್ನಾಗಿ.
ಸ್ನೇಹಿತರೆ, ಈ ಎಲ್ಲ ನೀರಿಗೂ ಮೂಲ ಒಂದು ನದಿ ಇದೆ ಅನ್ಸುತ್ತೆ ನಮಗೆ ಮೇಲ್ಗಡೆ. ನಮಗೆ ಯಾವುದು ಕ್ಲೂ ಗೊತ್ತಿಲ್ಲ. ಅದು ಬೆಟ್ಟಗಳಲ್ಲಿ ಮೇಲ್ಗಡೆ ನೀರು ಇಲ್ಲಲೇ ಈ ಥರ ನೀರುಗಳು ಬರೋಕ್ಕೆ ಸಾಧ್ಯನೇ ಇಲ್ಲ. ಅದು ಇಷ್ಟೊಂದು ಜೋರಾಗಿ ಏನೋ ಒಂದು ಮೂಲ ಇದೆ, ಬಟ್ ಯಾರು ಹೇಳ್ತಿಲ್ಲ ಅದನ್ನು ಅದ್ರ ಬಗ್ಗೆ. ಹಾಗಾಗಿ Kallathigiri ಆಗಿರ್ಬೋದು, ಹೆಬ್ಬೆ ಫಾಲ್ಸ್ ಆಗಿರ್ಬೋದು, ಮತ್ತು ಇನ್ನೊಂದು ಜರಿ ಫಾಲ್ಸು, ಮಾಣಿಕ್ಯಧಾರ, ಇವೆಲ್ಲವೂ ಕೂಡ. ಸೊ ನೀರಿನ ಸೆಲೆ ಇದೆ ಅಂತಂದರೆ ಮೇಲೆ ನೀರಿನ ಸೆಲೆ ಇರಲೇಬೇಕು, ಇಲ್ಲ ಅಂತಂದ್ರೆ ಎಷ್ಟೊಂದು ನೀರು ಬರೋಕ್ಕೆ ಸಾಧ್ಯನೇ ಇಲ್ಲ.
ಅದ ಇದೆ, ಅದೇ ಮೂಲ ಗೊತ್ತಿಲ್ಲ ಅಂತ ಕೆಲವರು ಹೇಳ್ತಾರೆ.
ಹಾಂ ಹಾಂ ಹಾಂ
ಅದೇ ಕೆಲವೊಂದು ಅನ್ನ ನಾವು ಅಷ್ಟು ರಿಸರ್ಚ್ ಮಾಡಕ್ಕೆ ಹೋಗಿಲ್ಲ, ಎಕ್ಸಾಕ್ಟಾಗಿ ಗೊತ್ತಿಲ್ಲ ಎಲ್ಲಿದ್ದ ಬರ್ತಾ ಇದೆ ಏನು ಅಂತ.
ಹೋಗಿಲ್ಲ. ಹ್ಞೂ
We are just enjoying it. ಚೆನ್ನಾಗಿದೆ, ಬಂದಾಗ ನಾವು ಎಂಜಾಯ್ ಮಾಡ್ಕೊಂಡು ಹೋಗ್ಬೇಕು, ಕ್ಲೀನಾಗಿಡ್ಬೇಕು, ಇಷ್ಟೇ ನಮ್ಮ ಕೆಲಸ.
ಅಷ್ಟೇ. ಹಾಂ ಸರ್, ಅದು ಮಾಡಬೇಕು, ಕ್ಲೀನಾಗಿ ಇಟ್ಕೋಬೇಕು ಅನ್ನೋದು ನಾವು ಕಲಿಬೇಕು. ಯಾಕೆಂದರೆ
ಬ್ಯೂಟಿಫುಲ್ ಪ್ಲೇಸಸ್ ಇದೆ Chikkamagaluru.
ಹೌದು ಹೌದು,
ಇನ್ನೂ ಎಷ್ಟೋ ಇದೆ ಎಕ್ಸ್ಪ್ಲೋರ್ ಮಾಡೋಕ್ಕೆ. ನೀವು ಎಕ್ಸ್ಪ್ಲೋರ್ ಮಾಡಿದ್ರೆ 6 months ಬೇಕು. ನಾವು ಏನದು
3 ದಿವಸ ಬಂದಿದ್ವಿ.
3 ದಿವಸ ಎಲ್ಲ ಗೊತ್ತಿರೋ ಇದನ್ನೇ.
ಹಾಂ, ಬಂದು ನೋಡ್ತಾ ಇದ್ವಿ. ಯಾಕೆಂದರೆ ಫಸ್ಟ್ ಟೈಮ್ ನಾವು Chikkamagaluru ಕಡೆ ಬಂದಿರೋದು, ಹಾಗಾಗಿ ಗೊತ್ತಿರೋದನ್ನೇ ನೋಡ್ಕೊಂಡು ಹೋಗ್ಬೇಕು. ಯಾಕಂದರೆ ಗೊತ್ತಿಲ್ಲದೆಲ್ಲ ನಾವು ತಿಳ್ಕೊಬೇಕಂದ್ರೆ ಮುಂದೆ ನಾವು ಎಲ್ಲಿ ಪರಿಚಯ ಮಾಡಿಕೊಂಡು ಎಕ್ಸ್ಪ್ಲೋರ್ ಮಾಡೋ ಅಂಥ ಕೆಲಸಗಳನ್ನ ಮಾಡೋಣ ಮುಂದಿನ ದಿನಗಳಲ್ಲಿ.
ಮುಂದೆ ಒಳ್ಳೆ ಬ್ಯೂಟಿಫುಲ್ ಸೀರೀಸ್ ಎಲ್ಲ ಬರ್ತಾ ಇರುತ್ತೆ, ನೋಡ್ತಾ ಇರಿ, ವೇಟ್ ಮಾಡಿ, ಇನ್ನೂ ಸೂಪರ್ ಆಗಿ ಕೊಡ್ತೀವಿ contents.
ಹಾಂ, ಇದು ಸುಮ್ಮನೆ ಜಸ್ಟ್ ಟ್ರಯಲ್ ಅಂತ.
Okay, enjoy enjoy Kallathigiri.
okay, <laughs> ಈಗ ನಾವೀಗ Chikkamagaluru ಹೋಗ್ಬೇಕು, ಮತ್ತೆ ಸಿಗೋಣ.